ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಹುಣಸೂರು ತಾಲೂಕಿನ ಬೀರನಹಳ್ಳಿ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು 29ನೇ ಅದ್ದೂರಿಯ ಅಯ್ಯಪ್ಪ ಸ್ವಾಮಿಯ ಉತ್ಸವವನ್ನು, ಜಾತ್ರೆಯನ್ನು, ಇರುಮುಡಿಯನ್ನು ಇಟ್ಕೊಂಡಿದ್ದಾರೆ. ಇದರ ಅಂಗವಾಗಿ ಈ ಊರಿನಲ್ಲಿ ಇವತ್ತು ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಿತ್ರರ ಮಿತ್ರ ತಂಡ ಬಂದಾಗ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಅದನ್ನು ಸುಂದರವಾಗಿ ಚಿತ್ರೀಕರಣವನ್ನು ಮಾಡಿದ್ದೇನೆ, ತಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾವೀಗ ಬೀರನಹಳ್ಳಿ ಗ್ರಾಮಕ್ಕೆ ಹೋಗೋಣ. ಅಲ್ಲಿ ಯಾವ ರೀತಿ ಅಯ್ಯಪ್ಪ ಸ್ವಾಮಿಯ ಪೂಜೆ ನಡೀತಾ ಇದೆ, ಅನ್ನದಾಸೋಹ ನಡೀತಾ ಇದೆ ಅನ್ನೋದನ್ನ ತಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಯಾತ್ರೆ ಹುಣಸೂರು ತಾಲೂಕಿನ ಬೀರನಹಳ್ಳಿ ಗ್ರಾಮಕ್ಕೆ.
ಗಣೇಶ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಮಣಿಕಂಠ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಓಂ ಸ್ವಾಮಿ.
ಸ್ವಾಮಿಯೇ ಶರಣಯ್ಯಪ್ಪ. ಓಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ ಬಂದೇವಪ್ಪ ಬರ್ತೀವಪ್ಪ ಮನ್ನಿಸಪ್ಪ ತಪ್ಪುಗಳನ್ನ ತಪ್ಪುಗಳನ್ನ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿನಕ ತೋಂತು ಅಯ್ಯಪ್ಪ ದಿನಕ ತೋಂತು ಸ್ವಾಮಿಯೇ ಅಯ್ಯಪ್ಪ ವಿಲ್ಲಾಳಿ ವೀರನೇ ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ವೀರಮಣಿ ಕಂಠನೇ ರಾಜಾದಿ ರಾಜನೇ ರಾಜಾದಿ ರಾಜನೇ ಕಲಿಯುಗ ವರ್ಧನೆ ಕಲಿಯುಗ ವರ್ಧನೆ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಹರಹರ ಹರಹರ ಮುರುಗನಿಕೋ ಮುರುಗನಿಕೋ ಚಂದನಿಕೋ ಚಂದನಿಕೋ ಚೆಲುವನಿಕೋ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಭಗವಾನೇ ಭಗವಾನೇ ಭಗವತಿಯೇ ಭಗವತಿಯೇ ದೇವನೇ ದೇವರೇ ಈಶ್ವರನೇ ಈಶ್ವರನೇ ಸ್ವಾಮಿಯೇ ಅಯ್ಯಪ್ಪ ಭಗವಾನ್ ಶರಣ ಭಗವಾನ್ ಶರಣ ಭಗವತಿ ಶರಣ ಭಗವತಿ ಶರಣ ದೇವಿ ಶರಣ ದೇವಿ ಶರಣ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀಯಪ್ಪ ರಕ್ಷಿಸಪ್ಪ ವಂದಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಭಗವಾನ್ ಶರಣ ಭಗವಾನ್ ಶರಣ ಭಗವತಿ ಶರಣ ಭಗವತಿ ಶರಣ ದೇವಿ ಶರಣ ದೇವಿ ಶರಣ.
ಸ್ವಾಮಿ, ಬೀರನಹಳ್ಳಿ ಗ್ರಾಮ, ಹುಣಸೂರು ತಾಲೂಕು. ನಾವು ಶಬರಿಮಲೆ ಯಾತ್ರೆ ಹಿಡಿದು ಇಲ್ಲಿಗೆ 29 ವರ್ಷದಿಂದ ಯಾತ್ರೆ ಮಾಡ್ತಾವೆ. ಆದರೆ 29 ವರ್ಷದಿಂದ ನಮ್ಗೆ ಯಾವುದು ಕಷ್ಟ ಸುಖ ಯಾವುದು ಇಲ್ದೇ ಎಲ್ಲ ಸಂತುಷ್ಟಿಯಾಗಿ ನಾವು ನಡ್ಕೊ ಬರ್ತಾವೆ. ಈಗೇನೋ ಇವತ್ತು ನಾವು ಕಟ್ಟು ಅದಕ್ಕೆ ಶಬರಿಮಲೆ ಯಾತ್ರೆಯಿಂದ ನಾವು ಅನ್ನದಾನ ನಡೆಸ್ಕೊಂಡು ಹೋಯ್ತಾವಿ ಸ್ವಾಮಿ. 29 ವರ್ಷದಿಂದ ಇದೇ ಅನ್ನದಾನ ನಡೆಸ್ಕೊಂಡು ಹೋಯ್ತಾವಿ ಸ್ವಾಮಿ. ಆ ಭಗವಂತ ನಮಗೆ ಯಶಸ್ವಿ ಕೊಟ್ಟಿರೋ ದೇಶದಿಂದ 29 ವರ್ಷದಿಂದ ನಾವು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಯ್ತಾವಿ ಸ್ವಾಮಿ. ಸ್ವಾಮಿಯೇ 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 ಸ್ವಾಮಿಯೇ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.